ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿಯ ಯಕ್ಷಗಾನದ ಪ್ರತಿಭೆ ಕುಮಾರಿ ತುಳಸಿಗೆ ಚೆನೈನಲ್ಲಿ ಯಂಗ್ ಅಚೀವರ್ ಪ್ರಶಸ್ತಿ ಪ್ರದಾನ. ಕಿರವತ್ತಿಯಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವಕ್ಕೆ ಚಾಲನೆ ನೀಡಿದ ಶಾಸಕ ಶಿವರಾಮ್ ಹೆಬ್ಬಾರ್. ಫೋಟೋಗ್ರಾಫರ್ ಅಸೋಸಿಯೇಷನ್ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ನವೀನ್ ಮತ್ತು ಸಂತೋಷ್. ತುಳಸಿ ಹಬ್ಬಕ್ಕೆ ಹಾರಿಸಿದ ಶಾರ್ಟ್ಸ್ನಿಂದ ತೆಂಗಿನ ಮರ ಬಲಿ, ಅಗ್ನಿಶಾಮಕ ಪೊಲೀಸರಿಂದ ತಪ್ಪಿದ ದುರಂತ. ಶಿರಸಿಯ ವಿಠೋಬಾ ದೇವಸ್ಥಾನಕ್ಕೆ ಸಮರ್ಪಣೆಗೊಂಡ ಗುಡಿಗಾರರ ಕೈಯಲ್ಲರಳಿದ ಸುಂದರವಾದ ರಥ. ಗ್ಯಾರಂಟಿ ಅಧ್ಯಕ್ಷ ಸತೀಶ್ ನಾಯ್ಕ್ ಅಧ್ಯಕ್ಷತೆಯಲ್ಲಿ ನಡೆದ ಗ್ಯಾರಂಟಿ ಸಮಿತಿಯ ಪ್ರಗತಿ ಪರಿಶೀಲನೆ ಸಭೆ. ವಿದ್ಯಾಪೋಷಕ ಸಂಸ್ಥೆಯಿಂದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಧನಸಹಾಯ ವಿತರಣೆ.
ದೇಶದ ಪ್ರಮುಖ ರೋಟರಿ ಕ್ಲಬ್ಗಳಲ್ಲಿ ಒಂದಾದ ಮದ್ರಾಸ್ ಈಸ್ಟ್ ರೋಟರಿ ಕ್ಲಬ್ ನೀಡುವ ಪ್ರತಿಷ್ಠಿತ ಯಂಗ್ ಅಚೀವರ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ನಾಲ್ಕು ಕರ್ನಾಟಕದ ಯಕ್ಷಗಾನ ಯುವ ಪ್ರತಿಭೆ ವಿಶ್ವಶಾಂತಿ ಸರಣಿಯ ಯಕ್ಷನೃತ್ಯ ರೂಪಕಗಳ ಖ್ಯಾತಿಯ ತುಳಸಿ ಹೆಗಡೆ ಅವಳಿಗೆ ಪ್ರದಾನ ಮಾಡಲಾಯಿತು. ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಬುಧವಾರ ಚೆನ್ನೈನ ಕೊನ್ನೆಮಾರಾದ ತಾಜ್ ಹೋಟೆಲ್ನಲ್ಲಿ ನಡೆದ ಸಮಾರಂಭದಲ್ಲಿ ಕಳೆದ ಹತ್ತು ವರ್ಷಗಳಿಂದ ನಿರಂತರ ವೈವಿಧ್ಯಮಯ ರೂಪಕ ಪ್ರದರ್ಶಿಸುತ್ತಿರುವ ತುಳಸಿ ಹೆಗಡೆ ಅವಳಿಗೆ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಹೆಸರಾಂತ ಭರತನಾಟ್ಯ ಕಲಾವಿದೆ ವಿದುಷಿ ಮೀನಾಕ್ಷಿ ಚಿತ್ತರಂಜನ್ ಅವರು ಪ್ರಶಸ್ತಿ ಪ್ರದಾನ ಮಾಡಿದರು. ವೇದಿಕೆಯಲ್ಲಿ ಮದ್ರಾಸ್ನ ಈಸ್ಟ್ ರೋಟರಿ ಕ್ಲಬ್ನ ಅಧ್ಯಕ್ಷ ಮುತ್ತು ಪಿ, ಕಾರ್ಯದರ್ಶಿ ರವಿ ವೆಂಕಟ್ರಾಮನಿ, ಪ್ರಶಸ್ತಿ ಪ್ರಾಯೋಜಕ ಮುರುಗವೇಲ್ ಸೆಲ್ವನ್, ಪ್ರಶಸ್ತಿ ಆಯ್ಕೆ ಸಮಿತಿಯ ಅಧ್ಯಕ್ಷೆ ಸುಜಿತ್ ಅರವಿಂದ್ ಇತರರು ಉಪಸ್ಥಿತರಿದ್ದರು. ಇದೇ ವೇಳೆ ವಿಶ್ವಶಾಂತಿ ಸರಣಿಯ ಯಕ್ಷನೃತ್ಯ ರೂಪಕವನ್ನು ತುಳಸಿ ಪ್ರಸ್ತುತಗೊಳಿಸಿದಳು.
Singer. Starting dance at three and a half years, taking up roles when she's five years old, completing eight hundred performances before she turns fifteen. So you would rightly say that this is something amazing. I think I did want to say a few things about all that she achieved, but that has been clearly expounded by the A V and the others who read her biodata and gave you all the details of her achievements.
She has won so many awards and titles. She is now recognized as a teenage icon. And she's spreading this art form from a rural background to the whole of India and wants to take it globally also. She has um, received such accolades from stalwarts in the field. And finally, of course, beautiful that she was able to meet our Prime Minister, Shri Narendra Modi himself. See, Yakshagana, they did explain to you that Yakshas are basically mythological nature spirits. I mean, it is free spirit, it is joyous spirit.
ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ತಾಲೂಕಿನ ಕಿರುವತ್ತಿಯಲ್ಲಿ ಜೈ ಭಾರತ್ ಸಂಘಟನೆಯ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಆಯೋಜಿಸಿದ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜೈ ಭಾರತ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದ ವಿಜಯ್ ಮಿರಾಶಿ, ಉಪಾಧ್ಯಕ್ಷರಾದ ರೆಹಮತ್ ಅಬ್ಬಿಗೇರಿ, ಸಂಚಾಲಕರಾದ ರಾಘವೇಂದ್ರ ಗೋಂದಿ, ಕಿರುವತ್ತಿಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಸಂಜಯ್ ಮಿರಾಶಿ ಸೇರಿದಂತೆ ಜೈ ಭಾರತ್ ಸಂಘಟನೆಯ ಪದಾಧಿಕಾರಿಗಳು, ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು. ಶಿರಸಿ ಫೋಟೋಗ್ರಾಫರ್ ಅಸೋಸಿಯೇಷನ್ನ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಗಿದ್ದು, ನೂತನ ಅಧ್ಯಕ್ಷರಾಗಿ ನವೀನ್, ಉಪಾಧ್ಯಕ್ಷರಾಗಿ ಸಂತೋಷ್, ಕಾರ್ಯದರ್ಶಿಯಾಗಿ ಅಮಿತ್ ಹಾಗೂ ಖಜಾಂಚಿಯಾಗಿ ಧೀರಜ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಪತ್ರಿಕಾ ಭವನದಲ್ಲಿ ನಡೆದ ಸಭೆಯಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಗಿದೆ ಎಂದು ನೂತನ ಅಧ್ಯಕ್ಷರು ತಿಳಿಸಿದ್ದಾರೆ. ಮಕ್ಕಳು ತುಳಸಿ ಕಾರ್ತಿಕ ಪೂಜೆಗೆ ಹಾರಿಸಿದ ಶಾರ್ಟ್ ತೆಂಗಿನ ಮರವನ್ನು ಬಲಿ ತೆಗೆದುಕೊಂಡಿದೆ. ಇದು ನಡೆದಿದ್ದು ಸಿರ್ಸಿಯ ಕೆಎಚ್ಬಿ ಕಾಲೋನಿಯಲ್ಲಿರುವ ಎನ್ವಿ ನಾಯ್ಕ್ ಮನೆಯಲ್ಲಿ. ತಕ್ಷಣಕ್ಕೆ ಅಗ್ನಿಶಾಮಕ ಠಾಣೆಯ ಪೊಲೀಸರು ಬಂದು ಬೆಂಕಿ ಆರಿಸಿದ್ದಾರೆ.
ಮರಗಳಿಂದ ಕೆತ್ತನೆ ಮಾಡುವ ಗುಡಿಗಾರಿಕೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದೆ. ಅದರಲ್ಲಿಯೂ ಸಿರ್ಸಿ ಗುಡಿಗಾರರು ಒಂದು ಕೈ ಮೇಲೆ ಎಂದು ಹೇಳಬಹುದು. ಇಲ್ಲಿನ ಗುಡಿಗಾರರ ಕೈಯಲ್ಲಿ ಮೂಡಿಬರುವ ವಿವಿಧ ಕಲಾಕೃತಿಗಳ ನವಿರಾದ ಕೆತ್ತನೆ ಮತ್ತು ಗಣಪತಿ ಸೇರಿದಂತೆ ವಿವಿಧ ಮೂರ್ತಿಗಳು ಎಂಥವರನ್ನು ಒಮ್ಮೆ ಮೋಡಿ ಮಾಡಿ ಬಿಡುತ್ತವೆ. ಸಿರ್ಸಿಯಲ್ಲಿ ಹಲವಾರು ಇಂತಹ ಗುಡಿಗಾರರಿದ್ದಾರೆ. ಅವರಲ್ಲಿ ಮರಾಠಿಕೊಪ್ಪದ ಶಿವ ವುಡ್ಸ್ ಕಾರ್ವಿಂಗ್ನ ಗಿರೀಶ್ ಗುಡಿಗರ್ ಕೂಡ ಒಬ್ಬರು. ಅವರು ತಮ್ಮ ಸಂಗಡಿಗರೊಂದಿಗೆ ಸಿರಸಿಯ ಸಿಂಪಿಗಲ್ಲಿಯ ವಿಠೋಬ ದೇವಸ್ಥಾನಕ್ಕೆ ಮಾಡಿದ ರಥ ನೋಡುಗರನ್ನು ತಲೆದೂಗುವಂತೆ ಮಾಡಿದೆ. ಬಗೆಹರಿಯದ ಗ್ಯಾರಂಟಿ ಯೋಜನೆಗಳ ಸಮಸ್ಯೆಯನ್ನು ಹೊತ್ತು ಗ್ಯಾರಂಟಿ ಯೋಜನಾ ಅನುಷ್ಠಾನ ಜಿಲ್ಲಾ ಮಟ್ಟದ ನಿಯೋಗ ಬೆಂಗಳೂರಿಗೆ ತೆರಳುವ ಬಗ್ಗೆ ಕುಮಟಾ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಸತೀಶ್ ಪಿ ನಾಯ್ಕ್ ಇವರ ಅಧ್ಯಕ್ಷತೆಯಲ್ಲಿ ನಡೆದ ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರ ಮತ್ತು ಕುಮಟಾ ತಾಲೂಕು ಗ್ಯಾರಂಟಿ ಸಮಿತಿಯ ಜಂಟಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಯಿತು.
ತಾಲೂಕಾ ಪಂಚಾಯತ್ ಕಚೇರಿಯಲ್ಲಿ ಕರಿತೀರಿ. ಆದ್ರೆ ಆ ಸಭೆಗೆ ನಿಮಗೆ ಜಿಲ್ಲೆಯ ಅಧಿಕಾರಿಗಳು ಲಭ್ಯರಿರುವುದಿಲ್ಲ, ಹಾಜರಾಗಬೇಕಾದ ಅವಶ್ಯಕತೆ ಇರುವುದಿಲ್ಲ. ಕೆಲವೊಂದು ಸಮಸ್ಯೆಗಳು ನಿಮ್ಗೆ ಇದ್ರೆ ತಾಲೂಕಾ ಸಮಿತಿಗೆ ಜಿಲ್ಲಾಧಿಕಾರಿ ಜಿಲ್ಲಾ ಮಟ್ಟದ್ದಾಗಿದ್ದಿದ್ರೆ ಅದನ್ನು ಬಗೆಹರಿಸಲಿಕ್ಕೆ ಜಿಲ್ಲಾ ಸಮಿತಿಯೊಂದಿಗೆ ಒಂದು ಸಭೆ ನಡೆಸಿದ್ರೆ ಮಾತ್ರ ಅದು ಸಾಧ್ಯ ಆಗ್ತದೆ ಎಂಬ ಉದ್ದೇಶದಿಂದ ನಾವು ಪ್ರತಿ ತಾಲೂಕಲ್ಲಿ ಒಂದು ತಾಲೂಕಾ ಕಮಿಟಿ ಜೊತೆಗೆ ಜಿಲ್ಲಾ ಸಮಿತಿ ಸಭೆಯನ್ನು ಮುಂದಿನ ಸಲದಿಂದ ಇಟ್ಕೊಳ್ಳುವ ಅಂತ ನಿರ್ಧಾರ ಮಾಡಿದ್ವಿ ಲಾಸ್ಟ್ ಟೈಮ್. ಅದರಂತೆ ಇವತ್ತು ಕುಮಟಾದಲ್ಲಿ ಇಟ್ಕೊಂಡಿದ್ದೇವೆ. ಮುಂದಿನ ಸಲ ಮುಂದಿನ ಯಾವುದೇ ತಾಲೂಕಲ್ಲಿ ನಾವು ತಾಲೂಕಾ ಸಮಿತಿ ಜೊತೆಗೆ ಜಿಲ್ಲಾ ಸಮಿತಿ ಸಭೆಯನ್ನು ಇಟ್ಕೊಳ್ತೇವೆ. ಇಲ್ಲಿ ನಾವು ಕಂಡುಕೊಂಡಿರುವುದಂದ್ರೆ ಎರಡು ವಿಷಯದಲ್ಲಿ ನಾನು ನೋಡಿದಂಗೆ, ದಾಖಲಾತಿಗಳನ್ನು ನೋಡಿದಾಗೆ ಕೆಲವು ಯೋಜನೆಗಳನ್ನು ನಮಗೆ ಮುಟ್ಸ್ಲಿಕ್ಕೆ ಆಗಲಿಲ್ಲ. ನಾನು ಅದನ್ನು ಲಾಸ್ಟ್ ಟೈಮ್ ಮೀಟಿಂಗಲ್ಲೂ ಪ್ರಸ್ತಾಪ ಮಾಡಿದ್ದೇನೆ. ಬೆಡ್ ರಿಡನ್ ಇದ್ದವರಿಗೆ ಇಂಥವರಿಗೆಲ್ಲ ನಮಗೆ ಯೋಜನೆಗಳನ್ನು ಮುಟ್ಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದನ್ನ ನಾವು ಮನೆಗೆ ಹೇಗೆ ಮುಟ್ಟಿಸ್ಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಹಿಂದೆ ಇದ್ದೇವೆ. ಯಾರು ಅರ್ಜಿ ಹಾಕಿದ್ದೇವೆ ಅವರಿಗೆಲ್ಲ ಯೋಜನೆಗಳು ಬಂದಿದ್ದಾವೆ, ಕೆಲವೊಂದು ಟೆಕ್ನಿಕಲ್ ಪಾಯಿಂಟ್ ಇಂದ ಬರದೇನೂ ಇದ್ದಿರ್ಬೋದು, ಆದ್ರೆ ಮ್ಯಾಕ್ಸಿಮಮ್ ಜನರಿಗೆ ಬಂದಿದೆ. ಒಂದು ಮೂವತ್ತು ಸಾವಿರ ಜನ ಅಪ್ಲಿಕೇಶನ್ ಹಾಕಿದ್ರೆ ಒಂದು ತಾಲೂಕಲ್ಲಿ ಒಂದೂವರೆ ಸಾವಿರ ಎರಡು ಸಾವಿರ ಜನರಿಗೆ ಸಿಗದೇ ಇರ್ಬೋದು ಬೇರೆ ಬೇರೆ ಕಾರಣದಿಂದ ಬಿಟ್ಟರೆ ಹೆಚ್ಚಿನ ಜನರಿಗೆ ಅದು ಯೋಜನೆಗಳು ಬಂದಿದ್ದಾವೆ. ಆದ್ರೆ ಎರಡು ಸಾವಿರ ಜನರಿಗೆ ಯಾಕೆ ಸಿಗ್ಲಿಲ್ಲ, ಮತ್ತೆ ಯಾರು ನಾವು ಇನ್ನೂ ಅಪ್ಲಿಕೇಶನ್ ಹಾಕ್ಲಿಲ್ಲ, ಅರ್ಹ ಫಲಾನುಭವಿಗಳಿದ್ರು ಸಹ ಯಾಕೆ ಅಪ್ಲಿಕೇಶನ್ಗಳನ್ನೇ ಇನ್ನೂ ಹಾಕ್ಲಿಲ್ಲ, ಅದ್ರ ಪ್ರಯೋಜನವನ್ನು ಯಾಕೆ ಪಡಿತಾ ಇಲ್ಲ ಅನ್ನೋದ್ರ ಬಗ್ಗೆ ನ- ಗಮನ ವಹಿಸಬೇಕಾದಂತ ಮತ್ತು ಆ ಬಗ್ಗೆ ಕಾರ್ಯನಿರ್ವಹಿಸಬೇಕಾದ ಅವಶ್ಯಕತೆ ಇವತ್ತು ನಮ್ಮ ಪ್ರಾಧಿಕಾರದ ಸದಸ್ಯರುಗಳು, ತಾಲೂಕಿನ ಅಧ್ಯಕ್ಷ, ತಾಲೂಕಾ ಕಮಿಟಿದು ಹೌದು, ಜಿಲ್ಲಾ ಕಮಿಟಿಯವ್ರದ್ದು ಹೇಳು ಆ ಜವಾಬ್ದಾರಿ ಇದೆ. ಅಧಿಕಾರಿಗಳಿಗೊಂದಿಗೆ ಅಧಿಕಾರಿಗಳಿಗೂ ಸಹ ಇದರ ಜವಾಬ್ದಾರಿ ಇದೆ. ಅದರಂತೆ ನಾನು ಈ ಸಲ ಮೀಟಿಂಗ್ ಅಲ್ಲಿ ತಾಲೂಕಾ ಕಮಿಟಿ ಕುಮಟಾದಲ್ಲಿ ಏನ್ ನಡೀತಾ ಇದೆ, ಕುಮಟಾದಲ್ಲಿ ಹೆಚ್ಚು ಕಡಿಮೆ ಅರವತ್ತೆರಡು ಅರವತ್ಮೂರು ಜನ ಬೆಡ್ ರಿಡನ್ ಇದ್ದಾರೆ. ಎರಡ್ ಸಾವಿರಕ್ಕೆ ಅರ್ಜಿ ಹಾಕ್ತಾ ಇದ್ದವರು ಅವರು ಯಾವ್ಯಾವ ಕಾರಣಕ್ಕಾಗಿ ಅರ್ಜಿ ಹಾಕ್ಲಿಲ್ಲ ಅನ್ನೋದ್ರ ಬಗ್ಗೆ ಒಂದು ಸಮಾಲೋಚನೆ ಅಥವಾ ಅದ್ರ ಬಗ್ಗೆ ಒಂದು ಪ್ರಕ್ರಿಯೆಗಳು ಆಗ್ಬೇಕು. ಅವರು ಆರಾಮಿಲ್ಲ, ಬರ್ಲಿಲ್ಲ, ಅರ್ಜಿ ಹಾಕ್ಲಿಲ್ಲ ಅಂತ ನಾವು ಹೇಳ್ತಾ ಕುತ್ಕೊಳ್ಳೋದಲ್ಲ. ಇವತ್ತೇನು ಸರ್ಕಾರದ ಯೋಜನೆಗಳು ಏನಿದ್ದಾವೆ ಅದು ಕಟ್ಟ ಕಡೆಯ ವ್ಯಕ್ತಿಗೆ ಹೋದಾಗ ಮಾತ್ರ ಆ ಒಂದು ಸಾರ್ಥಕತೆ ಕಾಣ್ತದೆ ಆ ಯೋಜನೆ. ಆ ದಿಶೆಯಲ್ಲಿ ಕಾರ್ಯಕ್ರಮಗಳಾಗಬೇಕು ಅನ್ನೋ ಉದ್ದೇಶದಲ್ಲಿ ಇಟ್ಕೊಂಡು ಇನ್ನು ಈ ಕೆ ವೈ ಸಿ ಸಮಸ್ಯೆ ಹೊನ್ನಾವರದಲ್ಲಿ ಜಾಸ್ತಿ ಇದೆ.
ವಿದ್ಯಾಪೋಷಕದ ವತಿಯಿಂದ ಈ ಸಾಲಿನಲ್ಲಿ ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಯ ಎರಡ್ನೂರ ಇಪ್ಪತ್ಮೂರು ವಿದ್ಯಾರ್ಥಿಗಳಿಗೆ ಒಟ್ಟು ಮೂವತ್ತೆಂಟು ಲಕ್ಷ ರೂಪಾಯಿ ಸಹಾಯಧನವನ್ನು ನೀಡಲಾಯಿತು. ನಗರದ ಟಿಆರ್ಸಿ ಸಭಾಭವನದಲ್ಲಿ ವಿದ್ಯಾಪೋಷಕದ ಶೈಕ್ಷಣಿಕ ಧನಸಹಾಯ ವಿತರಣಾ ಕಾರ್ಯಕ್ರಮವೂ ನಡೆಯಿತು. ಕಾರ್ಯಕ್ರಮದಲ್ಲಿ ಧನಸಹಾಯ ಪಡೆಯಲು ಸಂಸ್ಥೆಯಿಂದ ಆಯ್ಕೆಯಾದ ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಅನಂತಮೂರ್ತಿ ಹೆಗಡೆ ಮಾತನಾಡಿ, ಕಳೆದ ಇಪ್ಪತ್ಮೂರು ವರ್ಷಗಳಿಂದ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿರುವ ಬಡ ಪ್ರತಿಭಾನ್ವಿತರನ್ನು ಹುಡುಕಿ ಅವರಿಗೆ ಧನಸಹಾಯ ಮಾಡುತ್ತಿರುವ ವಿದ್ಯಾಪೋಷಕದ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಎಂದರು.
ಮೂರು ತಾಲೂಕನ್ನು ನೋಡಿದ್ದೇನೆ. ಯಾಕಂದರೆ ಬಡವರಿಗೆ ಹೆಲ್ಪ್ ಆಗಬೇಕು ಅಂತ. ನಾವು ಕಾಲೇಜಿಗೆ ಹೋಗುವ ನಮ್ಮದು ಬಾಳೆಕಾಯಿ ವ್ಯಾಪಾರ, ಅಣ್ಣ ತಮ್ಮಂದು ಎಲ್ಲ ಅಂಗಿನೂ ಬಾಳೆಕಾಯಿ ಕಲ್ಲು ಬಸ್ಸಲ್ಲಿ ತೊಗೊಂಡು ಹಾಕಿ ಮಾರ್ಕೆಟಿಗೆ ಹೋಗಿ ನಾವು ಕಾಲೇಜಿಗೆ ಹೋಗೋದು. ಅದಕ್ಕೆ ಬಡತನ ಅಂತ ನಮ್ಗೆ ಗೊತ್ತಿದೆ, ಏನಂತ ಗೊತ್ತಿದೆ. ತಂದೆ ತಾಯಿ ಊಟಕ್ಕೆ ನಮ್ಗೆ ಏನೂ ಕೊರತೆ ಮಾಡಲಿಲ್ಲ, ಯಾವ ತಂದೆ ತಾಯಿನೂ ಇವತ್ತಿಗೂ ಊಟಕ್ಕೆ ಕೊರತೆ ಮಾಡಲಿಲ್ಲ. ಅದಕ್ಕೆ ನಾನು ಈಗ ಬಡತನದ ರೇಂಜ್ ಚೇಂಜ್ ಆಗಿದೆ. ಮೊನ್ನೆ ವಿದ್ಯಾಪೋಷಕದವರು ವಾಲಂಟಿಯರ್ ನಮ್ಮ ಕಾಲೇಜಿನಲ್ಲಿ ಕೊಡುವಾಗ ಕೇಳ್ತಿದ್ರು ಅಶೋಕ್ ಭಟ್ರು ಹೇಗೆ ಮಾಡಬೇಕಂತ. ಅವಾಗ ನಾನು ಹೇಳ್ತಿದ್ದೆ, ಯಾರ ಮನೇಲಿ ಮೋಟರ್ ಸೈಕಲ್ ಮೋಟರ್ ಸೈಕಲ್ ಇದೆ, ಯಾರ ಮನೇಲಿ ಕಾರ್ ಇಲ್ಲ ಅಂತ ಮೊದಲು ನೋಡು ಅಂತ. ರೇಂಜ್ ಚೇಂಜ್ ಆಗಿದೆ. ಎಲ್ಲ ಮಕ್ಕಳ ಹತ್ರ ಹತ್ತು ಸಾವಿರ ರೂಪಾಯಿ ಮೊಬೈಲ್ ಇದೆ, ಇಪ್ಪತ್ತೈದು ಸಾವಿರ ರೂಪಾಯಿ ಮೊಬೈಲ್ ಇದೆ. ಬಡತನ ಹೇಗೆ ಅಳಿತೀರಿ? ಅಮ್ಮ ಅಪ್ಪ ಉಪವಾಸ ಇದ್ರು ಮಕ್ಕಳಿಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈಗ ನಿಮ್ಮ ಸುದೈವ ಅದು, ಇವತ್ತಿನ ಮಕ್ಕಳ ಸುದೈವ. ತುಂಬ ಅಂದರೆ ಸಂತೋಷ ಅಂದರೆ.
ಏನು ವಿದ್ಯಾಪೋಷಕ ಇನ್ನೂ ಜಾಯ್ನ್ ಆಗಿರಲಿಲ್ಲ, ಗೊತ್ತಿರಲಿಲ್ಲ. ಯಾರು ಸರ್ ನೀವು ಅಂತ ಕೇಳಿದೆ. ಅವಾಗ ವಿದ್ಯಾಪೋಷಕದಿಂದ ಬಂದಿದ್ದೀನಿ, ಏನು ಮಾಡ್ತೀಯ ಮುಂದೆ ಅಂದರು. ನಾನು ಸೈನ್ಸ್ ಮಾಡ್ತೀನಿ ಪಿ ಯು ಸಿ ಮುಗಿದ್ಮೇಲೆ, ಎಸ್ ಎಲ್ ಸಿ ನಂತರ ಅಂತ ಹೇಳಿದೆ. ಆಯಿತು ಮಾಡು, ನಿಮ್ಮನ್ನ ಆಯ್ಕೆ ಮಾಡ್ಲಿಕ್ಕೆ ನಾನು ಶಿಫಾರಸ್ ಮಾಡ್ತೀನಿ ಅಂತ ಹೇಳಿದ್ರು ಅಷ್ಟೇ. ಅವ್ರೇನು ಆಯ್ಕೆ ಮಾಡ್ತೀನಿ ಅಂತ ಹೇಳಿಲ್ಲ. ಅಲ್ಲಿಂದ ನಮ್ಮ ಜೊತೆ ವಿದ್ಯಾಪೋಷಕ ಜೊತೆಗೆ ಆ- ಆರಂಭವಾದ ನನ್ನ ಪಯಣ ರೆಸಿಡೆನ್ಷಿಯಲ್ ಬ್ರಿಡ್ಜ್ ಕ್ಯಾಂಪ್ ಹೇಳ್ತೀರಿ. ಆ, ಹಳಿಯಾಳದಲ್ಲಿ ರೆಸಿಡೆನ್ಷಿಯಲ್ ಬ್ರಿಡ್ಜ್ ಕ್ಯಾಂಪ್ ಮುಗಿಸಿದ್ದೀನಿ ನಾನು. ಆಮೇಲೆ ತೀರ್ಥಹಳ್ಳಿಯ ಕೊಣಂದೂರಲ್ಲಿ ಒಂದು ವಾರದ ರೆಸಿಡೆನ್ಷಿಯಲ್ ಬ್ರಿಡ್ಜ್ ಕ್ಯಾಂಪ್ ಮುಗಿಸಿದ್ದೀನಿ. ಬಾಗಲಕೋಟೆ ಗದ್ದನಕೇರಿಯಲ್ಲಿ ಒಂದು ವಾರದ ರೆಸಿಡೆನ್ಷಿಯಲ್ ಬ್ರಿಡ್ಜ್ ಕ್ಯಾಂಪ್ ಮುಗಿಸಿದ್ದೀನಿ. ಯಾವುದೇ ಕ್ಯಾಂಪ್ ಬಿಟ್ಟಿಲ್ಲ ನಾನು, ಯಾವುದೇ ತರಬೇತಿಗಳನ್ನು ಬಿಟ್ಟಿಲ್ಲ. ಮತ್ತೆ ನನಗೆ ಪಿ ಯು ಸಿಯಿಂದ B S C A G, M S C A G ಮುಗಿಯೋವರೆಗೆ ನನಗೆ ವಿದ್ಯಾಪೋಷಕದಿಂದ ನನಗೆ, if I am not wrong, ನಲ್ವತ್ತು ಸಾವಿರ ಅಷ್ಟು ಹಣ ಸಿಕ್ಕಿದೆ. ನನ್ನ ಫೀಸ್ಗಳು ಅಷ್ಟೇ ಇತ್ತು, ಎಲ್ಲ ಗೌರ್ಮೆಂಟ್ ಸೀಟೇ ಸಿಕ್ಕಿರೋದು. ನನ್ನ ಫೀಸಿಗೆ ತಕ್ಕಾಗಿ ನನಗೆ ಹಣ ಸಹಾಯ ಮಾಡಿದ್ದಾರೆ. ಆಗಿನ ನಲ್ವತ್ತು ಸಾವಿರ ಈಗಿನ ನಾಲ್ಕು ಲಕ್ಷಕ್ಕೆ ಸಮ ನನಗೆ, ಅವಾಗ ನಾಲ್ಕು ಲಕ್ಷಕ್ಕೆ ಸಮ. ಹಾಗಾಗಿ ಮತ್ತೆ ಧಾರವಾಡದಲ್ಲಿ B S C A G, M S C A G ಮಾಡಬೇಕು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.